ಉತ್ತರ ಭಾಗದ ಎಲ್ಲ ರೈತರು ಇವತ್ತು ದೆಹಲಿ ಮುತ್ತಿಗೆ ಹಾಕ್ತಿರೋದ್ರಿಂದ ಜಲಪಿರಂಗಿ, ಅಶ್ರುವಾಯು ಮತ್ತು ಪೊಲೀಸರ ಲಾಠಿನ ಬಳಸೋದು ಮತ್ತು ಹೆದ್ದಾರಿಗಳನ್ನ ಬಗೆದು ದೆಹಲಿನ ಮುತ್ತಿಗೆ ಮಾಡೋದನ್ನ ತಡೆಯಲ್ಲಿ ಬಹಳ ಕಷ್ಟಗಳನ್ನ ಕೊಟ್ಟರು ಸಹ ಲೆಕ್ಕದೆ ರೈತರು ಇವತ್ತು ದೆಹಲಿನ ಮುತ್ತಿಗೆ ಹಾಕಿದ್ದಾರೆ. 500 ಸಂಘಟನೆಗಳು, ರೈತರ ಸಂಘಟನೆಗಳು ಸೇರಿ ಇವತ್ತು ಡಿಸೆಂಬರ್ 8ರಂದು ಭಾರತ್ ಬಂದ್ ಕರೆ ಕೊಟ್ಟಿದ್ದಾರೆ. ಹಾಗೂ ಚಾಮರಾಜ ಜಿಲ್ಲೆಯ ಎಲ್ಲ ಸಾರ್ವಜನಿಕರು, ಪ್ರಗತಿಪರ ಸಂಘಟನೆಗಳು ಎಲ್ಲ ಸೇರಿ ಇವತ್ತು ನಾವು ಸಭೆ ಮಾಡಿ ಜಿಲ್ಲೆಯ ಎಲ್ಲ ಸಮಸ್ತ ವರ್ತಕರಿಗೆ, ಆಟೋ ಮಾಲೀಕರಿಗೆ, ಹೋಟೆಲ್ ಮಾಲೀಕರಿಗೆ, ಬಸ್ ಮಾಲೀಕರಿಗೆ ಮತ್ತು ಸಾರ್ವಜನಿಕರಿಗೆ ನಾವು ಮನವಿ ಮಾಡ್ತಾ ಬಂದು 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ಇರ್ತದೆ. ಯಾವುದೇ ಅಂಗಡಿ ಮೂಟೆಗಳು ಬಾಗಿಲು ತೆಗೆದಿರಲ್ಲ, ಯಾವುದೇ ಬಸ್ಗಳು ಓಡಾಡಿರಲ್ಲ.
ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಭೂ ಸುಧಾರಣೆ ಕಾಯ್ದೆ, ಎಪಿಎಂಸಿ ತಿದ್ದುಪಡಿ ಕಾಯ್ದೆ ವಾಪಸ್ ಪಡೆಯುವಂತೆ ಆಗ್ರಹಿಸಿ ನವದೆಹಲಿಯಲ್ಲಿ ನಡೆಯುತ್ತಿರುವ ರೈತರ ಹೋರಾಟ ತೀವ್ರ ಸ್ವರೂಪ ಪಡೆಯುತ್ತಿದ್ದು, ರೈತ ಸಂಘಟನೆಗಳು ನಾಳೆ ಅಂದರೆ ಡಿಸೆಂಬರ್ 8ರಂದು ಭಾರತ್ ಬಂದ್ಗೆ ಕರೆ ನೀಡಿವೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲೂ ಬಂದ್ಗೆ ಉತ್ತಮ ಬೆಂಬಲ ದೊರಕಿದೆ. ಈ ಬಗ್ಗೆ ರೈತ, ದಲಿತ, ಕಾರ್ಮಿಕ ಸಂಘಟನೆಗಳ ಐಕ್ಯ ಹೋರಾಟ ವೇದಿಕೆ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ಬಂದ್ಗೆ ಬೆಂಬಲ ಸೂಚಿಸಲಾಗಿದೆ.
ಸರ್ಕಾರ ಒಮ್ಮೆ ರೈತರ ಜೊತೆ ಚರ್ಚೆಯನ್ನು ಮಾಡ್ತೀವಿ ಅಂತ ಹೇಳಿ ಅಧಿಕಾರಿಗಳ ಮೂಲಕ ಚರ್ಚೆ ಮಾಡಿ ಎನ್ನುವಂತ ತಾತ್ಸಾರವನ್ನು ಮಾಡ್ತು. ರೈತ ಮುಖಂಡರು ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡದೆ ವಾಪಸ್ ಹೋದ್ರು. ಮತ್ತೆ ಆ ಚಳವಳಿ ತೀವ್ರತೆಯನ್ನು ಕಂಡುಕೊಂಡಾಗ 2-3 ಬಾರಿ ಸಭೆಯನ್ನು ಮಾಡಿದ್ದಾರೆ. ಆದ್ರೆ ಕುತಂತ್ರದ ಮೂಲಕ ರೈತ ಚಳವಳಿಯನ್ನು ನಾಶ ಮಾಡುವಂತ, ಹತ್ತಿಕ್ಕುವಂತ ಕೆಲಸವನ್ನು ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ. ಆದ್ರಿಂದ ಎಲ್ಲ ರೈತ ಸಂಘಟನೆಗಳು ತೀರ್ಮಾನವನ್ನ ಮಾಡಿ ದೇಶಾದ್ಯಂತ ಭಾರತ್ ಬಂದ್ಗೆ ಕರೆಯನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ಕರ್ನಾಟಕದಲ್ಲಿ ಈಗಾಗಲೇ ಯಶಸ್ವಿ ಪ್ರಯೋಗವನ್ನು ಮಾಡಿ ರೈತ, ದಲಿತ, ಕಾರ್ಮಿಕ ಐಕ್ಯ ಹೋರಾಟದಿಂದ ಸತತವಾಗಿ ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಹೋರಾಟವನ್ನು ಮಾಡಿದ್ವಿ. ಅದೇ ವೇದಿಕೆ ಮೂಲಕ ಭಾರತ್ ಬಂದ್ಗೆ ಬೆಂಬಲವನ್ನ ಕೊಟ್ಟಿದ್ದೇವೆ.
ಇನ್ನು ರಾಜ್ಯ ಬಂದ್ ಹಿನ್ನೆಲೆ ಗಡಿ ಜಿಲ್ಲೆ ಚಾಮರಾಜನಗರದಲ್ಲೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಬಂದ್ಗೆ ಬೆಂಬಲ ನೀಡಲಾಗಿದೆ. ಹಲವು ಸಂಘಟನೆಗಳು ಒಟ್ಟುಗೂಡಿ ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿವೆ.
ಕೇಂದ್ರ ಸರ್ಕಾರ ಕೋವಿಡ್ ಟೈಮಲ್ಲಿ ರೈತರ ಮಾರಣಾಂತಿಕ ಕಾನೂನುಗಳನ್ನ ಜಾರಿ ಮಾಡಿದರ ವಿರುದ್ಧ ಹಲವು ಬಾರಿ ಹೋರಾಟಗಳನ್ನ ನಡೆಸಿದ್ರು ಸಹ ಸರ್ಕಾರ ಮಣಿದ ಕಾರಣ ಉತ್ತರ ಪ್ರದೇಶದ ಉತ್ತರ ಭಾಗದ ಎಲ್ಲ ರೈತರು ಇವತ್ತು ದೆಹಲಿ ಮುತ್ತಿಗೆ ಹಾಕ್ತಿರೋದ್ರಿಂದ ಆ ದೆಹಲಿ ಮುತ್ತಿಗೆ ಹಾಕೋ ಸಂದರ್ಭದಲ್ಲಿ ಜಲಪಿರಂಗಿ, ಅಶ್ರುವಾಯು ಮತ್ತು ಪೊಲೀಸರ ಲಾಠಿನ ಬಳಸೋದು ಮತ್ತು ಹೆದ್ದಾರಿಗಳನ್ನ ಬಗೆದು ದೆಹಲಿನ ಮುತ್ತಿಗೆ ಮಾಡೋದನ್ನ ತಡೆಯಲ್ಲಿ ಬಹಳ ಕಷ್ಟಗಳನ್ನ ಕೊಟ್ಟರು ಸಹ ಲೆಕ್ಕದೆ ರೈತರು ಇವತ್ತು ದೆಹಲಿನ ಮುತ್ತಿಗೆ ಹಾಕಿದ್ದಾರೆ. ಕೊರೆಯ ಚಳುವಳಿ ಮಾಡಿದ್ರು ಸಹ ಕೇಂದ್ರ ಸರ್ಕಾರ ಅವ್ರನ್ನ ಲೆಕ್ಕಿಸಿದೆ, ಏನು ಕಾಯ್ದೆಗಳನ್ನ ವಾಪಸ್ ತಗೊಳ್ಳೋದು ಮೀನಾಮೇಷ ಎಣಿಸ್ತಾ ಇದೆ. ಅದರ ಜೊತೆಗೆ ಏನು 500 ಸಂಘಟನೆಗಳು, ರೈತರ ಸಂಘಟನೆಗಳು ಸೇರಿ ಇವತ್ತು ಡಿಸೆಂಬರ್ 8ರಂದು ಭಾರತ್ ಬಂದ್ ಕರೆ ಕೊಟ್ಟಿದ್ದಾರೆ. ಈ ಭಾರತ್ ಬಂದ್ ಕರೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಕರ್ನಾಟಕ ಹಾಗೂ ಚಾಮರಾಜ ಜಿಲ್ಲೆಯ ಎಲ್ಲ ಸಾರ್ವಜನಿಕರು, ಪ್ರಗತಿಪರ ಸಂಘಟನೆಗಳು ಎಲ್ಲ ಸೇರಿ ಇವತ್ತು ನಾವು ಸಭೆ ಮಾಡಿ ಜಿಲ್ಲೆಯ ಎಲ್ಲ ಸಮಸ್ತ ವರ್ತಕರಿಗೆ, ಆಟೋ ಮಾಲೀಕರಿಗೆ, ಹೋಟೆಲ್ ಮಾಲೀಕರಿಗೆ, ಬಸ್ ಮಾಲೀಕರಿಗೆ ಮತ್ತು ಸಾರ್ವಜನಿಕ ನಾವು ಮನವಿ ಮಾಡ್ತಾ ಏನು ಈ ಬಂದನ್ನ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಸಹಕರಿಸಿ ಏನು ರೈತರ ಮಾರಣಾಂತಿಕ ಕಾನೂನುಗಳನ್ನ ವಾಪಸ್ ಮಾಡುವಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಬಂದು 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ಇರ್ತದೆ. ಯಾವುದೇ ಅಂಗಡಿ ಮುಟ್ಟುಗಳು ಬಾಗಿಲು ತೆಗೆದಿರಲ್ಲ, ಯಾವುದೇ ಬಸ್ಗಳು ಓಡಾಡಿರಲ್ಲ. ಈ ಒಂದು ಬಂದ್ಗೆ ಜಿಲ್ಲೆಯ ಎಲ್ಲ ಪ್ರಗತಿಪರ ಸಂಘಟನೆಗಳು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ದಲಿತ ಸಂಘಟನೆಗಳ ಒಕ್ಕೂಟ, BDP, SDPI ಮತ್ತು ಕಬ್ಬು ಬೆಳೆಗಾರರ ಸಂಘ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ಭಾಗವಹಿಸುತ್ತವೆ.
ಇನ್ನು ಬಂದ್ ಹಿನ್ನೆಲೆ ಕೊಳ್ಳೇಗಾಲದಲ್ಲಿ ರೈತ ಮುಖಂಡರು ರಸ್ತೆ ತಡೆ ಮತ್ತು ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ. ಒತ್ತಾಯಪೂರ್ವಕವಾಗಿ ಬಂದ್ ಮಾಡಿಸುವುದಿಲ್ಲ, ರೈತರ ಹೋರಾಟಕ್ಕೆ ಸಹಕಾರ ನೀಡುವ ಹಿನ್ನೆಲೆ ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಿಕೊಳ್ಳುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡುತ್ತೇವೆ ಎಂದು ರೈತ ಮುಖಂಡರು ತಿಳಿಸಿದ್ದಾರೆ. ನಗರದ ಹೈಟೆಕ್ ಬಸ್ ನಿಲ್ದಾಣದಿಂದ ಮೆರವಣಿಗೆ ನಡೆಸಿ ತಾಲೂಕು ಕಚೇರಿಗೆ ತೆರಳಿ ಮನವಿ ಪತ್ರ ನೀಡಲಾಗುವುದು ಎಂದು ರೈತ ಮುಖಂಡ ಕುಂತೂರು ನಂಜುಂಡಸ್ವಾಮಿ ತಿಳಿಸಿದ್ದಾರೆ.